ಸಿನಿಮಾ ಸಾಂಗ್ ನೋಡಿದಾಗ ಕತೆ ಡಿಮ್ಯಾಂಡ್ ಮಾಡಿದೀವಿ ಇಲ್ಲ ಚಿತ್ರ ತಂಡ ಡಿಮ್ಯಾಂಡ್ ಮಾಡಿದ್ವಿ ಅದು ನಮ್ಗೆ ಗೊತ್ತಿಲ್ಲ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಇನ್ನು.
ಹ್ಮ್
But song overall video cinema release ಆದಮೇಲೆ ಪರ್ಸ್ನಲಿ ನಿಮಗೆ ಪ್ಲಸ್ ಆಗ್ಬೋದಾ ಮೈನಸ್ ಆಗ್ಬೋದಾ?
ಸಿ ಎಲ್ಲರೂ ಮಾಡುವಂಥದ್ದು ಅಲ್ಲದೆ ಇರೋದನ್ನ ನಾನು ಮಾಡಿದ್ದೀನಿ ಅಂತ ಸುಮಾರು ಜನ ನನಗೆ ಹೇಳಿದ್ರು. ಏ ಯಾರು ಮಾಡ್ತಾ ಇಲ್ಲ, ನೀನ್ ಯಾಕೆ ಮಾಡಿದ್ಯಾ ಅಂತ ಮೈನಸ್ ಆಗಿನೂ ಹೇಳಿದ್ರು, ಯಾರೂ ಮಾಡದೇ ಇರೋದನ್ನ ನೀನ್ ಮಾಡಿದ್ಯಲ್ಲ ಅಂತ ಪ್ಲಸ್ ಆಗಿನೂ ಕೂಡ ಹೇಳಿದ್ರು. ಸೊ ಎರಡನ್ನೂ ನಾನು ಈಕ್ವಲ್ ಆಗಿ ತಗೊಳ್ತೀನಿ. ನನಗೆ ಪರ್ಸ್ನಲ್ ಆಗಿ I think ಒಬ್ರು ಆರ್ಟಿಸ್ಟ್ ಅಂತ ಅಂದಮೇಲೆ ಅವರು ಎಲ್ಲಾ ರೀತಿಯ ಪಾತ್ರಗಳನ್ನ ಮಾಡಬೇಕು. ಬೋಲ್ಡ್ ಆಗಿನೂ ಮಾಡಬೇಕು, ಇನ್ನಸೆಂಟ್ ಆಗಿನೂ ಮಾಡಬೇಕು, ಹಳ್ಳಿ ಗಮರ್ ತರನೂ ಮಾಡಬೇಕು, ತೀರಾ ಪಾಶ್ ಆಗಿನೂ ಮಾಡಬೇಕು, ಹುಚ್ಚರ ತರನೂ ಮಾಡಬೇಕು, ಎಲ್ಲ ಗೊತ್ತಿರೋರ್ ತರನೂ ಮಾಡಬೇಕು. ಸೊ ಆರ್ಟಿಸ್ಟ್ ಕ್ವಾಲಿಟಿನೇ ಅದು. ಪ್ರತಿಯೊಂದು ಕ್ಯಾರೆಕ್ಟರ್ನು ಅವರು ನಾನೇ ಇದೀನಿ ಅನ್ನೋ ರೀತಿನಲ್ಲಿ ಅದನ್ನ ಆಕ್ಟ್ ಮಾಡಿ ಎನಾಕ್ಟ್ ಮಾಡಿ ತೋರ್ಸಿದ್ರೇನೆ ಜನಕ್ಕೆ ಹೌದಪ್ಪ ಕ್ಯಾರೆಕ್ಟರ್ ಅದು ಇನ್ವಾಲ್ವ್ ಆಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅಥವಾ ಆ ಕ್ಯಾರೆಕ್ಟರ್ ಮೇಲೆ ಏನೋ ಒಂದು ಪ್ರೀತಿನೋ ದ್ವೇಷನೋ ಏನಾದ್ರೂ ಒಂದು ಬರುತ್ತೆ. ಇವಾಗ ಕಾಮನ್ ಆಗಿ ಎಲ್ಲರೂ ನನ್ನನ್ನ ನೋಡಿರೋದು ನೆಗೆಟಿವ್ ಕ್ಯಾರೆಕ್ಟರ್ನಲ್ಲಿ. ನಾನು ಅದ್ರಲ್ಲಿ ಏನೋ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟು ನೆಗೆಟಿವ್ ಪಾತ್ರನ ಪೂರ್ತಿಯಾಗಿ ಮಾಡೋ ಮಾಡಿರೋದ್ರಿಂದ ಜನ ನನ್ನನ್ನ ಒಂದಷ್ಟು ಜಾಗದಲ್ಲಿ ಬೈಕೊಳ್ತಾರೆ. ಯಾಕೆ ಅಂತಂದ್ರೆ ಏ ಇವಳು ಪಾಪ ಆ ಹೀರೋಯಿನ್ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ ಅನ್ನೋ ರೀತಿನಲ್ಲಿ ಬೈಕೋತಾರೆ. ಬೈಕೊಂತ ಇದ್ದಾರೆ ಅಂತಂದ್ರೆ ನನ್ನ ಪಾತ್ರಕ್ಕೆ ನಾನು ನ್ಯಾಯ ಒದಗಿಸಿದೀನಿ ಅಂತ ಅರ್ಥ ಅಂತ ನಮ್ಮ ಒಬ್ರು ಸೀನಿಯರ್ ಆರ್ಟಿಸ್ಟ್ ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು. So that is how I take this. ಇವಾಗ ಯಾರಾದ್ರೂ ಅದನ್ನ ತುಂಬಾ ಲಸ್ಟ್ಫುಲ್ ಆಗಿ ನೋಡ್ತಾ ಇದ್ದಾರೆ ಅಂತಂದ್ರೆ ಅಥವಾ ಬೈಕೊಂತ ಇದ್ದಾರೆ ಅಂದ್ರೂ ಕೂಡ ನಾನು ಈ ಒಂದು ಬೋಲ್ಡ್ ಕ್ಯಾರೆಕ್ಟರ್ನ ಅಚ್ಚುಕಟ್ಟಾಗಿ ಮಾಡಿದೀನಿ ಅಂತ I feel. ಅಂದ್ರೆ ಈಗ ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ಹೇಳೋದಾದ್ರೆ ಅದು Bollywood ಅಂದಾಗ, ಹಾಲಿವುಡ್ ಅಂದಾಗ, ಅಥವಾ ತೆಲುಗು, ತಮಿಳ್ ಯಾವುದೇ ಆಗ್ಲಿ, ನಾನು ಯಾವ್ದನ್ನು ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ ಅಥವಾ ತಪ್ಪಾಗೇನು ಹೇಳ್ತಿಲ್ಲ. ಜಸ್ಟ್ ಲೈಕ್ ಈಗ ಹಿಂದಿನಲ್ಲಿ ಯಾರೋ ಒಬ್ರು example, I'm just taking an example, ಹಿಂದಿನಲ್ಲಿ ಯಾರೋ ಒಬ್ರು ಒಳ್ಳೆ ಆರ್ಟಿಸ್ಟ್ ಈ ತರ ಸಖತ್ತಾಗಿ ಮಾಡೋದು ಅಂತಂದ್ರೆ ವಾವ್ ಏನ್ ಚೆನ್ನಾಗಿ ಮಾಡಿದಾರೆ ಮಗ, ಅವ್ರದ್ದು ಡೆಡಿಕೇಶನ್ ಅಂದ್ರೆ ಅಂತ ಕಾಮನ್ ಆಗಿ ಮಾತಾಡ್ಕೋತಾರೆ. ಅದೇ ಕನ್ನಡದಲ್ಲಿ ಮಾಡಿದಾಗ ಲೈಕ್ ಬೇಕಿತ್ತ ಇವ್ರಿಗೆ, ಇದೆಲ್ಲ ಬೇಕಿತ್ತ ನಮಗೆ, ನಮ್ಮ ಇಂಡಸ್ಟ್ರಿಗೆ ಇದಲ್ಲ ಅಂಡ್ ನಮ್ಮ ನೇಟಿವಿಟಿ ಒಪ್ಕೊಳ್ಳಲ್ಲ. But you can appreciate the other language sequences. ನಮ್ಮಲ್ಲಿ ಯಾರಾದ್ರೂ ಒಬ್ರು ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನ ತಪ್ಪಾಗಿ ಹೇಳ್ತೀರಾ ಅಥವಾ ತಪ್ಪಾಗಿ ತಿಳ್ಕೊಳ್ತೀರಾ. ನಮ್ಮಲ್ಲಿ ಅಂದ್ರೆ ನಮ್ಮ ಕರ್ನಾಟಕದವರಾಗಿದ್ದವರು ಅಥವಾ ಕರ್ನಾಟಕದವರು ಹೋಗಿ Bollywood ಅಲ್ಲಿ ತುಂಬಾ ಜನ ಹೆಸರು ಮಾಡಿದ್ದಾರೆ, ಮಂಗಳೂರವರಾಗಿರ್ಬೋದು, ಬ್ಯಾಂಗ್ಳೂರವರಾಗಿರ್ಬೋದು, ಮೆನಿ ಅದರ್ ಪ್ಲೇಸಸ್ ತುಂಬಾ ಜನ ಮಾಡಿದ್ದಾರೆ. ಅವಾಗ ಅವ್ರು ಕನ್ನಡದವರೇ ಆದ್ರಲ್ವಾ? ಸೊ ಅವರೇ ಬಂದು ಕನ್ನಡದಲ್ಲಿ ಮಾಡಿದಾಗ you will accept it. ನಮ್ಮ ಕನ್ನಡದವರೇ ಆಗಿದ್ದು ಇಲ್ಲಿ ಮಾಡಿದಾಗ you don't want to accept. ನನ್ಗೆ ಇದೇ ಒಂದು ಪಾಯಿಂಟ್ ಅರ್ಥ ಆಗದೆ ಇರೋದು ಯಾಕೆ ಅನ್ನೋದು ಗೊತ್ತಿಲ್ಲ, ಫಸ್ಟ್ ಥಿಂಗ್. ಇನ್ನೊಂದು, ಈಗ ರೈಟ್ ನಾವು ನಾನು ಒಂದು ವಿಷಯ ಹೇಳಬೇಕು ಅಂತಂದ್ರೆ, ಬೇರೆ ಭಾಷೆನ ಕಂಪೇರ್ ಮಾಡೋದು ಬಿಟ್ಬಿಡೋಣ. ಯಾಕಂತಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿನೇ ಆಲ್ರೆಡಿ ಅವರನ್ನ ಮೀರಿಸಿ ಒಂದು ಸ್ಟೆಪ್ ಹತ್ತಿ ಮೇಲೆ ನಿಂತಿದ್ದೀವಿ. So why why wait why do you really want to wait for ಬೇರೆಯವ್ರು ಮಾಡೋದಕ್ಕೆ ಅಥವಾ ಬೇರೆಯವರು ಮಾ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಮಾಡಿರೋರ್ನ ಕರ್ಕೊಂಡ್ ಬಂದು ನಮ್ಮಲ್ಲಿ ಮಾಡಿಸೋದಕ್ಕೆ ಯಾಕೆ ವೇಟ್ ಮಾಡ್ತೀರಾ? We have ನಮ್ ಇನ್ಕ್ಲೂಡಿಂಗ್ ಮೀ ಅವ್ರ ನಂತರ ಒಂದ್ ಸಾವಿರ ಜನ ಇದ್ದಾರೆ ಆರ್ಟಿಸ್ಟು. ಎಲ್ಲರೂ ಕನ್ನಡದಲ್ಲಿ ಬೋಲ್ಡ್ ಆಗಾಗ್ಲಿ, ಚೆನ್ನಾಗಿ ಮಾಡೋರಾಗ್ಲಿ, ಒಳ್ಳೆ ಆಕ್ಟಿಂಗ್ ನ ಪ್ರೆಸೆಂಟ್ ಮಾಡೋರಾಗ್ಲಿ ಬಹಳಷ್ಟು ಜನ ಇದ್ದಾರೆ. ಸೊ I think ನಮ್ಮಲ್ಲಿರೋರೇನೆ ಫಸ್ಟ್ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಿಜ ಹೇಳ್ಬೇಕು ಅಂತಂದ್ರೆ ನನಗೆ ಬೇರೆ ಪ್ಲೇಸಸ್ ಇಂದ ತುಂಬಾ ಮೆಸೇಜಸ್ ಬಂದಿದೆ. ಫರ್ಗೆಟ್ ಅಬೌಟ್ ಬ್ಯಾಂಗ್ಳೂರ್ ಅಥವಾ ಕರ್ನಾಟಕ, ಆಂಧ್ರ ಇರ್ಬೋದು, ಚೆನ್ನೈ ಇರ್ಬೋದು, ನನಗೆ ಅಲ್ಲಿನ ಆಡಿಯನ್ಸ್ ಇಂದ ಬಹಳಷ್ಟು ಮೆಸೇಜಸ್ ಬಂದಿದೆ. ಏನಂತಂದ್ರೆ ಮೇ ಬಿ because of ನನ್ನ ಒಂದು ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಅವ್ರು ಈ ಸಾಂಗ್ ನ ಬೇಗ ನೋಡಿದ್ದಾರೆ. ನೀವ್ ನೀವ್ ಈ ರೀತಿ ಮಾಡ್ತೀರಾ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, but you have done a great job. ಈ ಒಂದು ಮೆಸೇಜ್ ನನಗೆ ನಮ್ಮ ಕನ್ನಡದವರ ಬಾಯಿಂದ ಬರ್ಲಿಲ್ಲ ಅಥವಾ ಅವ್ರ ಕಡೆಯಿಂದ ಬರ್ಲಿಲ್ಲ ನಿಜ ಹೇಳ್ಬೇಕು ಅಂತಂದ್ರೆ. ಸೊ I think ನಮ್ಮಲ್ಲಿರೋರು ನಮ್ಮನ್ನ ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಏನ್ ಬೇಕು ಅನ್ನೋದನ್ನ ನಾವೇ ಅಳತೆ ಮಾಡ್ಲಿಲ್ಲ ಅಂತಂದ್ರೆ ಹೊರಗ್ನವ್ರು ಏನ್ ಅಳತೆ ಮಾಡ್ತಾರೆ? ಸೊ ನಾವ್ ಆಲ್ರೆಡಿ ಒಂದ್ ಸ್ಟೆಪ್ ಮೇಲೆ ಹೋಗಿದೀವಿ. ನಾ ಬಹಳಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬಂದು ನಮ್ಮ ಕನ್ನಡ ಇಂಡಸ್ಟ್ರಿನ ಮೇಲೆ ತಗೊಂಡು ಹೋಗಿದ್ದಾರೆ. ನಾವೆಲ್ಲರೂ ಅದಕ್ಕೆ let's all put our efforts together. ಅಲ್ಲೇ ಇನ್ನು ಇನ್ನು ಮೇಲೆ ಹೋಗೋದಕ್ಕೆ ನಾವು ಪ್ರಯತ್ನ ಪಡೋಣ. ಸೊ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಮಾಡಿದಾಗ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಕನ್ನಡದಲ್ಲಿ ಮಾಡಿದಾಗ ಅಕ್ಸೆಪ್ಟ್ ಮಾಡ್ಕೊಳ್ದೆ ಇರೋದು, ಈ ರೀತಿ ಮಾಡೋದನ್ನ ಬಿಟ್ಟು I think ನಮ್ಮಲ್ಲಿರೋರ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟು, ನಮ್ಮ ಇಂಡಸ್ಟ್ರಿ ಅವರಾಗಿದ್ರು ಹೌದು, ಬೇರೆ ಲ್ಯಾಂಗ್ವೇಜಸ್ ಅವ್ರನ್ನ ಕರ್ಕೊಬಂದು ಮಾಡ್ಸೋದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿರೋರ್ಗೆ ಅವಕಾಶ ಕೊಟ್ರೆ I think ನಮ್ಮಲ್ಲಿರೋರು ಸ್ವಲ್ಪ ಜಾಸ್ತಿ ಬೆಳೀತಾರೆ, ಎಲ್ರು ಖುಷಿ ಪಡ್ತಾರೆ. ಇದೇ ರೀತಿ ನಿಮ್ ನಿಮ್ ನಿಮಗ್ ಬೇಕಾಗಿರುವಂತ ಸೀಕ್ವೆನ್ಸಸ್ ಮಾಡೋಂಥವ್ರು ಬಹಳಷ್ಟು ಆರ್ಟಿಸ್ಟ್ ಇದ್ದಾರೆ. I think ಅವ್ರೆಲ್ರಿಗೂ ಒಂದು ಅವಕಾಶನೂ ಚೆನ್ನಾಗಿ ಸಿಕ್ಕಂಗಾಗತ್ತೆ.